ಗ್ರಾಮ ದೇವತೆಯನ್ನು ಹೃದಯ ಮಂದಿರದಲ್ಲಿ ನೆನೆದು ಹನ್ನೆರಡನೇ ಶತಮಾನದ ಮಹಾನ್ ಮೇಧಾವಿ ಭಕ್ತಿ ಭಂಡಾರಿ ಅಣ್ಣ ಬಸವಣ್ಣನವರನ್ನ ಹೃದಯ ಮಂದಿರದಲ್ಲಿ ನೆನೆದು ಸಕಲ ವೀರಶೈವ ಪರಂಪರೆಯ ಎಲ್ಲ ಸದ್ಗುರುಗಳ ಚರಣಾರವಿಂದಗಳಿಗೆ ಪಣವಿಟ್ಟು ಇಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂತಹ ನಮ್ಮೆಲ್ಲರ ಪರಮ ಪೂಜ್ಯರು, ಬಂಜಾರ ಸಮಾಜದ ಹೆಮ್ಮೆ ಗೌರವ ಶ್ರೀ ಶ್ರೀ ಸರ್ದಾರ್ ಸೇವಾಲಾಲ್ ಮಹಾರಾಜ್ ಸ್ವಾಮೀಜಿಗಳು, ಚಿತ್ರದುರ್ಗ ಮೂಲ ಸಂಸ್ಥಾನ ಪೀಠ. ವೇದಿಕೆಯ ಮೇಲೆ ಅವರು ಇವರು ಎನ್ನದೇ ಇರುವಂತಹ ಎಲ್ಲ ಪರಮ ಪೂಜ್ಯರೇ, ಈ ಊರಿನ ಗುರು ಹಿರಿಯರೇ, ಬಂದಿರತಕ್ಕಂಥ ಎಲ್ಲ ನಾಯಕ್, ಡಾವ್, ಕಾರ್ಬಾರಿ, ಯಾಡಿ, ಬಾಪು ಎಲ್ಲರಿಗೂ ಕೂಡ ಧನ್ಯವಾದಗಳು. ಈಗ ಅಪ್ಪುಗಳು ಮಾತಾಡಿದ ಮೇಲೆ ನಾವು ಮಾತಾಡಬಾರ್ದು. ದೊಡ್ಡವರು, ನಮ್ಮ ಅತ್ಯಂತ ಪರಮ ಪೂಜ್ಯವರು ಮಾತಾಡಿದ ಮೇಲೆ ನಾವು ಮಾತಾಡಬಾರದು. ನಾವೆಲ್ಲ ಮಾತಾಡಿದ ಮೇಲೆ ಅವ್ರಿಗೆ ಕೊನೆಗೆ ಕೊಟ್ಟಿದ್ದರೆ ಅದು ಶೋಭೆ ಇರ್ತಿತ್ತು. ಹಾಗಾಗಿ ನಾವು ಅವ್ರಿಗೆ ಇದು ಮಾಡ್ದಂಗೆ ಆಗುತ್ತೆ. ನಾನು ಮಾತನ್ನು ಆಡೋದಲ್ಲ, ಒಂದೇ ಮಾತನ್ನು ಹೇಳ್ತೀನಿ. ಏನಿಲ್ಲ, ಇವತ್ತು ಅತ್ಯುತ್ತಮವಾಗಿರ್ತಕ್ಕಂಥ ಕಾರ್ಯ ಆಗಿದೆ. ಆ ತಾಯಿ ನಿಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಮಾಡಲಿ. ವಿಶೇಷವಾಗಿ ನಮ್ಮ ಸರ್ದಾರ್ ಸೇವಾಲಾಲ್ ಮಹಾರಾಜ್ ಸ್ವಾಮೀಜಿಗಳು ಈ ಬಂಜಾರ ಸಮಾಜದ ಬಗ್ಗೆ ಕಳಕಳಿ ಅಭಿಮಾನ ಇಟ್ಕೊಂಡು ಬೀದರಿಂದ ಹಿಡ್ಕೊಂಡು ಚಾಮರಾಜನಗರವರೆಗೆ ಅವರು ಈ ಸಮಾಜದ ಬಗ್ಗೆ, ಈ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಬೆಂಬಲ ಸರ್ದಾರ್ ಸೇವಾಲಾಲ್ ಮಹಾರಾಜ್ ಸ್ವಾಮೀಜಿಗಳಿಗೆ ಇರಲಿ. ಅವರು ಚಿತ್ರದುರ್ಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ಸರ್ದಾರ್ ಸೇವಾಲಾಲ್ ಅವರ ಗುರುಪೀಠವನ್ನು ಮಾಡಿದ್ದಾರೆ. ನೀವೆಲ್ಲರೂ ಅಲ್ಲಿ ಹೋಗಬೇಕು, ಅಲ್ಲಿ ಹೋಗ್ತಾ ಬರ್ತಾ ಮಾಡಬೇಕು, ಅವರಿಗೆ ಶಕ್ತಿ ತುಂಬಬೇಕು. ಅದರಿಂದ ಎಲ್ಲ ನಿಮ್ಮ ಆಧ್ಯಾತ್ಮಿಕ ಕಾರ್ಯಗಳು, ನಿಮ್ಮ ಸಾಮಾಜಿಕ ಸ್ಥಿತಿಗತಿಗಳು ಕೂಡ ಎಲ್ಲವೂ ಕೂಡ ನೆರವೇರಲಿ. ಬರುವಂತಹ ದಿನಮಾನದಲ್ಲಿ ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂಥೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ. ಓಂ ನಮಃ ಶಿವಾಯ.